ಗೆಳೆಯರ, ಅಂಜನಾದ್ರಿ ಎಕ್ಸ್ಪ್ರೆಸ್ livery BS-6 Ashok Leyland bus ಮೋಡ್ಗಂತೂ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ಗೆಳೆಯರ. ಮಾತ್ರ ಸಖತ್ತಾಗಿ ಲುಕ್ ಐತೆ ಈ ಒಂದು ಲಿವರಿಗೆ ಗೆಳೆಯರ. ಈ ಒಂದು ಲಿವರಿ ಯಾವ ರೀತಿ ಇದೆ, ಹೇಗಿದೆ ಅಂತ ಸಂಪೂರ್ಣ ಮಾಹಿತಿನ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ಆಮೇಲೆ ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಕಮೆಂಟ್ ಮಾಡಿ. ಮತ್ತು ನಮ್ಮ ಒಂದು ವಾಟ್ಸಪ್ ಚಾನಲ್ಲು ಮತ್ತು ಇನ್ಸ್ಟಾಗ್ರಾಮ್ ಅಕೌಂಟು ಎರಡಕ್ಕೂ ನೀವು ಫಾಲೋ ಮಾಡ್ಕೊಳ್ಳಿ. ಯಾಕಂದರೆ ಡೈಲಿ ಇದೇ ರೀತಿ ವೀಡಿಯೋಸ್ನ ನಾನು ಹಾಕ್ತಾನೆ ಇರ್ತೀನಿ. ಡೈಲಿ 7:30 8 ಗಂಟೆಗೆಲ್ಲ ಒಂದು ವೀಡಿಯೋ ಬರುತ್ತೆ. ನೀವು ಮಿಸ್ ಮಾಡದೆ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಒಂದು ಅಂಜನಾದ್ರಿ ಎಕ್ಸ್ಪ್ರೆಸ್ಸು ಯಾವ ರೀತಿ ಇದೆ ಅಂತ ಸಂಪೂರ್ಣ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ ವಿಡಿಯೋದಲ್ಲಿ. ಈ ಒಂದು ಲಿವರನ್ನ ಕ್ರಿಯೇಟ್ ಮಾಡಿರೋದು ಗೆಳೆಯರ ನಾನೇ. ಬಟ್ ಈ ಒಂದು ಲಿವರಿ ರಿಲೀಸ್ ಆಗಿರೋದು DK gaming ಅವ್ರ ಚಾನಲಲ್ಲಿ. ಇಷ್ಟನ್ನು ಹೇಳ್ತಾ ಗೆಳೆಯರ, ಬನ್ನಿ ವಿಡಿಯೋನ ಶುರು ಮಾಡೋಣ ಗೆಳೆಯರ. ಅಂಜನಾದ್ರಿ ಎಕ್ಸ್ಪ್ರೆಸ್ ಲಿವರಿಯ ಫ್ರಂಟ್ ಲುಕ್ನ ನೀವು ನೋಡಿದ್ರೆ ಇಲ್ಲಿ ನೋಡ್ತಿರ್ಬೋದು ಗೆಳೆಯರ, ನಿಮಗೆ ಕಾಣಿಸ್ತಿದೆ ಇಲ್ಲಿ ಮೇಲ್ಗಡೆ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿದ್ದಾರೆ. ಆಮೇಲೆ ಜೈ ಬಜರಂಗಿ ಅಂತಲೂ ಹಾಕಿದ್ದೀನಿ. ಆಮೇಲೆ ಅಂಜನಾದ್ರಿ ಎಕ್ಸ್ಪ್ರೆಸ್, ಆಮೇಲೆ ಕೇಸರಿ ನಂದನ ಅಂತೆಲ್ಲ ಹಾಕಿದ್ದೀನಿ. ನೋಡ್ತಿರ್ಬೋದು, ಕೇಸರಿ ನಂದನ ಅಂತ ಹಾಕಿದ್ದೀನಿ ಆ ಕಡೆ. ಆಮೇಲೆ ಒಂದು ಫ್ಲೂಟನ್ ಚಿತ್ರ ಹಾಕಿ, ಆಮೇಲೆ ನವಿಲುಗರಿ ಎಲ್ಲ ಬರೋ ಥರ ಹಾಕಿದ್ದೀನಿ. ಆಮೇಲೆ ಆ ಫ್ಲೂಟನ್ ಚಿತ್ರದ ಮೇಲ್ಗಡೆ ಒಂದು ಸಿಂಹದ್ದು ಫೋಟೋನೂ ಹಾಕಿದ್ದೀನಿ. ಆಮೇಲೆ ಕೇಸರಿ ನಂದನ ಅಂತ ಹಾಕಿದ್ದೀನಿ, ಕರೆಕ್ಟಾಗಿ ಆ ಗೊಂಬೆ ಕೆಳಗಡೆ ಬರೋ ಥರ. ಈ ಒಂದು ಲಿವರಲ್ಲಿ ಈ ರೀತಿ ಮಾಡಿದ್ದೀನಿ. ಆಮೇಲೆ ಅಂಜನಾದ್ರಿ ಎಕ್ಸ್ಪ್ರೆಸ್ ಅಂತ ಹಾಕಿದ್ದೀನಿ, ನೋಡ್ತಿರ್ಬೋದು. ಅಂಜನಾದ್ರಿ ಎಕ್ಸ್ಪ್ರೆಸ್ ಅಂತಲೂ ಹಾಕಿ ಆ ಬ್ಯಾಕ್ಗ್ರೌಂಡು ಕೆಂಪು ಮತ್ತು ಹಳದಿ ಕಲರು ಪೇಂಟಿಂಗ್ ಮಾಡಿ ಅದ್ರ ಮೇಲ್ಗಡೆ ಅಂಜನಾದ್ರಿ ಎಕ್ಸ್ಪ್ರೆಸ್ ಅಂತ ಹಾಕಿದ್ದೀನಿ ಗೆಳೆಯರೆ. ಇದು ನಮ್ಮ ಒಂದು ಲಿವರಿ. ಇಲ್ಲಿ ಮೇಲ್ಗಡೆ ಇನ್ನು ಪ್ಲೇಟ್ ನಂಬರ್ ನೋಡೋದಾದ್ರೆ KA 31 F 0948 ಅಂತ ಗೆಳೆಯರೆ ಒಂದು ಬಸ್ಸೊಂದು ಪ್ಲೇಟ್ ನಂಬರು. ಈ ಒಂದು ಬಸ್ಸು ರಿಯಲ್ ಲೈಫಲ್ಲಿದೆ, ಯಾರಾದರೂ ನೋಡಿದರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಇದಿಷ್ಟು ಗೆಳೆಯರ ಈ ನಮ್ಮ ಒಂದು ಲಿವರಿಯ ಫ್ರಂಟ್ ಲುಕ್ಕು ಈ ರೀತಿ ಮಾಡಿದ್ದೀನಿ ಫ್ರಂಟ್ ಲುಕ್ಕಲ್ಲಿ. ಬಟ್ ನಮ್ಮ ಒಂದು DK gaming ಅವ್ರಿಗೆ ಈ ಒಂದು ಲಿವರಿನ ಸೇಲ್ ಮಾಡಿದ್ದೀನಿ. ಇನ್ನು ಸೈಡ್ ಲುಕ್ನ ನೀವು ನೋಡೋದಾದರೆ ಇಲ್ಲಿ ನೋಡ್ತಿರ್ಬೋದು ಗೆಳೆಯರ, ನಿಮಗೆ ಸೈಡ್ ಲುಕ್ಕೂ ಅಷ್ಟೇ ಸಿಂಪಲ್ಲಾಗೈತೆ, ಬಟ್ HD ಆಗೈತೆ ಲಿವರಿ ಅಂತ ನೋಡ್ತಿರ್ಬೋದು. ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿದ್ದೀನಿ, ಕಲ್ಯಾಣ ಕರ್ನಾಟಕ ಸಾರಿಗೆ ಸಿಂಬಲ್ಲು. ಆಮೇಲೆ ವೀಲ್ ಕ್ಯಾಪ್ ನೀವು ನೋಡ್ತಿರ್ಬೋದು, ಆ ಬ್ಲೂ ಕಲರ್ ವೀಲ್ ಕ್ಯಾಪ್ನ ಹಾಕಿದ್ದೀನಿ. ನೋಡ್ತಿದ್ರಲ್ಲ, ಬ್ಲೂ ಕಲರ್ ವೀಲ್ ಕ್ಯಾಪ್ ಅಂತೂ ಸಖತ್ತಾಗಿ ಕಾಣಿಸ್ತಿದ್ದೆ ಈ ಒಂದು ಲಿವರಿಗೆ ಗೆಳೆಯರ. ಈ ರೀತಿ ನಾನು ಸೈಡ್ ಲುಕ್ನ ಕ್ರಿಯೇಟ್ ಮಾಡಿದ್ದೀನಿ. ಇನ್ನು ನೀವು ಸೈಡ್ ಲುಕ್ ನೋಡಿದ್ರಲ್ಲ, ಬ್ಯಾಕ್ ಲುಕ್ ನೋಡಿದ್ರೆ ಬ್ಯಾಕ್ ಲುಕ್ಕೂ ಅಷ್ಟೇ ಗೆಳೆಯರ, ಸಿಂಪಲ್ ಆಗೈತೆ. ಏನಂದ್ರೆ ಏನು ಮಾಡಿಫೈಡ್ ಇಲ್ಲ ಬ್ಯಾಕ್ ಲುಕ್ಕಲ್ಲಿ, ಬರೀ ಫ್ರಂಟ್ ಲುಕ್ ಮಾತ್ರ ಮಾಡಿಫೈಡ್ ಐತೆ ಈ ಒಂದು ಲಿವರಲ್ಲಿ. ನೋಡ್ತಿದ್ರಲ್ಲ ಇಲ್ಲಿ ಆ ಮೇಲ್ಗಡೆ ಒಂದು ಹೂವಿನ ಹಾರಗಳನ್ನ ಹಾಕಿ ಗಂಗಾವತಿ ಕೊಪ್ಪಳ ಗದಗ ನಾನ್ ಸ್ಟಾಪ್ ಅಂತ ರೂಟ್ ಬೋರ್ಡ್ನ ಹಾಕಿದ್ದಾರೆ.
ಆಮೇಲೆ ಮೇಲ್ಗಡೆ ಒಂದು ಹೂವು ಬಸ್ ಮೋಡಲ್ಲೇ ಬಂದಿದೆ ಅದು ಹೂವಿನ ಹಾರಗಳು. ಆಮೇಲೆ ಕಲ್ಯಾಣ ಕರ್ನಾಟಕ ಸಾರಿಗೆ, ಆಮೇಲೆ ಕಲ್ಯಾಣ ಕರ್ನಾಟಕ ಸಾರಿಗೆ ಸಿಂಬಲ್ಲು, ಆಮೇಲೆ ww.com kkrtc.karnataka.government.in ಅಂತಲೂ ಹಾಕಿದ್ದಾರೆ. ಆಮೇಲೆ ನೀವು ನೋಡ್ತಿರ್ಬೋದು ಗೆಳೆಯರಲ್ಲಿ plate number K 37 F 0948 ಅಂತಲೂ ಹಾಕಿ ಇಲ್ಲಿ ನಿಲ್ಲಿಸಿ ಅಂತಲೂ ಹಾಕಿದ್ದೀನಿ. ಆಮೇಲೆ ಈ ರೀತಿ ಈ ನಮ್ಮ ಒಂದು ಲಿವರಿಯ ಬ್ಯಾಕ್ ಲುಕ್ಕು ಕ್ರಿಯೇಟ್ ಮಾಡಿದ್ದೀನಿ ಗೆಳೆಯರ. ನೋಡ್ತಿದ್ದೀರಲ್ಲ, ಈ ರೀತಿ ನಮ್ಮ ಒಂದು ಲಿವರಿ ಬ್ಯಾಕ್ ಲುಕ್ ಇದೆ. ಇನ್ನು ಈ ಕಡೆ ಸೈಡ್ ಲುಕ್ ನೋಡ್ತಿದ್ರೆ ಸೇಮ್ ಆ ಕಡೆ ಸೈಡ್ ಲುಕ್ ಹೆಂಗಿತ್ತು ಈ ಕಡೆನೂ ಅದೇ ರೀತಿ ಇರುತ್ತೆ, ಏನು ಚೇಂಜಸ್ ಇರೋದಿಲ್ಲ. ನೋಡ್ತಿದ್ರಲ್ಲ, same to same wheel caps ಎಲ್ಲ ಸೇಮ್ ಅದೇ ರೀತಿ ಇರುತ್ತೆ ಆ ಕಡೆ ಸೈಡ್ ಲುಕ್ ಇದ್ದಂಗೆ. ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿ, ಆಮೇಲೆ ಕಲ್ಯಾಣ ಕರ್ನಾಟಕ ಸಾರಿಗೆದು ಸಿಂಬಲ್ಲು. ಆಮೇಲೆ ನೀವು ನೋಡ್ತಿರ್ಬೋದು ವೀಲ್ ಕ್ಯಾಪ್ಸ್, ಆಮೇಲೆ BS-6 ಅಂತಲೂ ಅಲ್ಲಿ ಹಾಕಿ, ಇಲ್ಲಿ ಕೆಳಗಡೆ wheel cap blue colour, front wheel cap blue colour, back wheel ಕ್ಯಾಪನ್ನು blue ಕಲರಲ್ಲಿ ಹಾಕಿದ್ದೀನಿ ಗೆಳೆಯರ. ನೋಡ್ತಿರಲ್ಲ, ಈ ರೀತಿ ಈ ನಮ್ಮ ಒಂದು ಲಿವರಿಯ ಸೈಡ್ ಲುಕ್ಕು ಕ್ರಿಯೇಟ್ ಮಾಡಿದ್ದೀನಿ. ವೀಲ್ ಕ್ಯಾಪ್ ಹೇಗೆ ಅನ್ನಿಸ್ತು ಅಂತ ಮಿಸ್ ಮಾಡದೆ ನೀವು ಕಮೆಂಟ್ ಮಾಡಿ. ಆಮೇಲೆ ಪ್ಲೇಟ್ ನಂಬರು ಕೆ ಪ್ಲೇಟ್ ನಂಬರು ನಿಮ್ಗೆ ಹೇಳಿದ್ದಾಗಲೇ ಈ ಕಡೆ ಸೈಡ್ ಲುಕ್ಕಲ್ಲೂ ಹಾಕಿದ್ದೀನಿ. ಇದಿಷ್ಟು ಗೆಳೆಯರ ಈ ನಮ್ಮ ಒಂದು ಲಿವರಿಯ ಫ್ರಂಟು ಬ್ಯಾಕು ಸೈಡ್ ಲುಕ್ಗಳಾಗಿತ್ತು. ಇನ್ನು ಕ್ಯಾಬಿನ್ ಅಂದರೆ ಇಂಟೀರಿಯಲ್ಲು ಬಸ್ನ ಒಳಗಡೆ ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅಂತಂದರೆ ಗೆಳೆಯರ, ಇಲ್ಲಿ ನೋಡ್ತಿರ್ಬೋದು, ನಿಮಗೆ ತೋರಿಸ್ತೀನಿ. ಕ್ಯಾಬಿನ್ ಅಂತ ಗೆಳೆಯರ ಸಖತ್ತಾಗೈತೆ ಮಾತ್ರ ಕ್ಯಾಬಿನ್ನು, ನಿಮಗೆ ರಿಯಲಿಸ್ಟಿಕ್ಕಾಗಿ ಫೀಲ್ ಬರುತ್ತೆ, ಆ ಥರ ಕ್ರಿಯೇಟ್ ಮಾಡಿದ್ದೀನಿ. ಅಲ್ಲಿ ಜೈ ಬಜರಂಗಿ ಅನ್ನೋದ್ರ ಮೇಲ್ಗಡೆ ಒಂದು ತ್ರಿಶೂಲನ ಹಾಕಿದ್ದೀನಿ, ಅದಂತೂ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ಇದು ಗೆಳೆಯರ ಈ ನಮ್ಮ ಒಂದು ಲಿವರಿಯ ಸಂಪೂರ್ಣ ಮಾಹಿತಿಯಾಗಿತ್ತು. ಈ ಒಂದು ಲಿವರಿ ಬೇಕಿದ್ದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಪಾಸ್ವರ್ಡ್ ಇರುತ್ತೆ ಒಂದು ಲಿವರಿಗೆ, ಹೋಗಿ ಪಾಸ್ವರ್ಡ್ ಕಂಡಿಡ್ಕೊಂಡು ಈ ಒಂದು ಲಿವರಿನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ಬಸ್ ಮೋಡನ್ನ ನೀವು ಡೌನ್ಲೋಡ್ ಮಾಡ್ಕೊಬೇಕು ಅಂತಂದರೆ ಈ ಒಂದು ಬಸ್ ಮೋಡ್ ಲಿಂಕನ್ನು ಅಷ್ಟೇ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಲಿವರಿ ಮತ್ತು ಬಸ್ ಮೋಡ್ ಎರಡೂ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ನಿಮಗೆ ಬೇಕು ಅಂದರೆ ಈ ಒಂದು ಲಿವರಿ ಇಷ್ಟ ಆದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಆರಾಮಾಗಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಬೋದು ಗೆಳೆಯರ. ಹಾಗೆ ಈ ಒಂದು ಲಿವರಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಗೆಳೆಯರ. ತುಂಬ ಜನ ಕಮೆಂಟೇ ಮಾಡ್ತಾಯಿಲ್ಲ, ಆದಷ್ಟು ಕಮೆಂಟ್ ಮಾಡಿ ಟ್ರೈ ಮಾಡಿ, ನೀವು ಕಮೆಂಟ್ ಮಾಡಿ. ಆಮೇಲೆ ವೀಡಿಯೋಗೊಂದು ಲೈಕ್ ಮಾಡಿ, ಆಮೇಲೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಇದೇ ರೀತಿ ವೀಡಿಯೋಸ್ ಡೈಲಿ ಬರ್ತಾನೆ ಇರುತ್ತೆ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಕಮೆಂಟ್ ಮಾಡಿ. ಮತ್ತು ನಮ್ಮ ವಾಟ್ಸಪ್ ಚಾನಲು, ಇನ್ಸ್ಟಾಗ್ರಾಮ್ ಅಕೌಂಟು ಎರಡಕ್ಕೂ ಮಿಸ್ ಮಾಡ್ದೇನೆ ಫಾಲೋ ಮಾಡ್ಕೊಳ್ಳಿ. ಯಾಕಂದರೆ ಪಾಸ್ವರ್ಡ್ ಹಾಕ್ತೀನಿ ವಾಟ್ಸಪ್ ಚಾನಲ್ಗೆ, ನೀವು ಫಾಲೋ ಮಾಡಿಕೊಂಡ್ರೆ ಅಂತ ಹೇಳ್ತಾ ಗೆಳೆಯರ, ವೀಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಗೆಳೆಯರ.